ಈ ರಾಕಿ ಬೇರೆ ಮನೆಗೆ ಬಂದಿಲ್ಲ. ನಾನು ಹೋದಾಗಿಂದನೂ ಮನೆಗೆ ಬಂದೇ ಇಲ್ಲ ನೋಡಿ, ಮನೆ ಬೀಗ ತೆಗ್ದೇ ಇಲ್ಲ, ಏನಿಲ್ಲ, ಹಂಗೆ ಐತೆ. ಹ್ಞೂ ನನ್ನ ಮಗನಿಗೆ ಏನು ಬಂದೈತೋ ಏನೋ ಈ ರಾಕಿ ಎಂಬ ನನ್ನ ಮಗನಿಗೆ. ಹ್ಞೂ ಮನೆಗೆ ಬಂದಿಲ್ವಲ್ಲ, ಏನು ಮಾಡೋಣ ಅಂತ. ಎಲ್ಲೋಗಿದಾರಂತೆ ಫೋನ್ ಮಾಡಕ್ಕ? ಏ ಫೋನ್ ಮಾಡಿದ್ರೆ ಎತ್ತಂಗಿಲ್ಲ, ಏನಿಲ್ಲ. ಬೆಂಗ್ಳೂರ್ಗೆ ಹೋಗ್ತೀನಿ, ನನ್ನ ಫ್ರೆಂಡ್ ಜೊತೆಗೆ ದುಡ್ಕೊ ಬರ್ತೀನಿ, ಬೆಂಗ್ಳೂರ್ಗೆ ಹೋಗಿ ಅಂತ ಹೇಳಿದ್ರೆ ನನಗಿನ್ನೇನು ಬೇಜಾರಲ್ಲ, ಇನ್ನೇನು ಮಾಡೋಣ, ನಾನು ಒಬ್ಬಳೆ ಮನೆಗೆ ಕುಕ್ಕೊಂಡು ಅದಕ್ಕೆ ಅತ್ತ ಏನೋ ನಿಮ್ಮ ಜೊತೆಗೆ ಇರೋಣ ಅಂತ ನಾನು ಅದಕ್ಕೆ ನಾನು ನಿಮ್ಮನ್ನ ಇಲ್ಲಿಗೆ ಕರ್ಕೊಂಬಂದೆ. ಒಂದೆರಡು ದಿವಸ ಇಲ್ಲೇ ಇರ್ರಿ, ಆಮೇಲೆ ಬಾಡಿಗೆ ಗಿಡ್ಗೆ ಮನೆ ನೋಡ್ಕೊಂಡು ಬಾಡಿಗೆ ಮನೆಗೆ ಹೋಗಿರಂತೆ. ಇಲ್ಲೇ ಇದ್ದು ಬಿಡ್ರಿ. ಎಲ್ಲರ ಕಣ್ಣೆದ್ರಿಗೂ ನೀವು ಚೆನ್ನಾಗಿರ್ಬೇಕು, ಚೆನ್ನಾಗಿ ದುಡ್ದು ಚೆನ್ನಾಗಿ ಮುಂದೆ ಬರಬೇಕು. ಈಗ ನನ್ನ ಹೆಸರು ಉಳಿಸ್ಬೇಕು ನೀವು. ಹ್ಞೂ ನನ್ನ ಹೆಸರು ಉಳಿಸ್ಬೇಕು ವೈಷ್ಣು ನೀನು. ಈಗ ನೋಡು, ಸುಪ್ಪಿ ಅನ್ನೋಳು ಮದುವೆ ಮಾಡಿದ್ಲು, ಮದುವೆ ಮಾಡಿದ್ಕೂ ಇವತ್ತು ಎಷ್ಟು ಚೆನ್ನಾಗಿದಾರಪ್ಪ ಗಂಡ ಹೆಂಡ್ತಿ, ಹೆಂಗಿದಾರಪ್ಪ ಅಂತ ಹೇಳಿ ಎಲ್ಲರೂ ಖುಷಿ ಪಡಬೇಕು. ಒಟ್ಟಿನಲ್ಲಿ ನನ್ನ ಹೆಸರು ಉಳಿಸ್ಬೇಕು ನೀನು. ಇಲ್ಲ ಉಳಿಸ್ತೀನಿ ಸುಪ್ಪಿ ಅಕ್ಕ, ನಿನ್ನ ಹೆಸರು ಉಳಿಸೇ ಉಳಿಸ್ತೀನಿ ನಾನು. ಹ್ಞೂ ನಿನ್ನ ತಲೆ ಕೆಡಿಸ್ಕೋಬೇಡ, ನಿನ್ನ ಹೆಸರು ಉಳಿಸ್ತೀನಿ, ನಿನಗೆ ನಾನು ಒಳ್ಳೇದು ಮಾಡೇ ಮಾಡ್ತೀನಕ್ಕ, ನಿನ್ನ ತಲೆ ಕೆಡಿಸ್ಕೋಬೇಡ, ಆರಾಮಾಗಿದ್ಬಿಡು. ಹ್ಞೂ ಆರಾಮಾಗಿದ್ಬಿಡು, ನೀನೇನು ತ ಟೆನ್ಷನ್ನೇ ತಗೊಂಬಕ್ಕೆ ಹೋಗ್ಬೇಡ, ನಿನ್ನ ಹೆಸರು ಉಳಿಸ್ತೀನಿ ನಾನು. ನಾವಿಬ್ಬರು ಚೆನ್ನಾಗಿ ದುಡಿತೀವಿ, ನಾನು ಅದನ್ನೇ ಹೇಳ್ತಾ ಇರೋದು. ಇವಾಗ ಬಿಟ್ಟು ಬಂದಿದ್ದೀವಿ, ನಿಮ್ಮ ಅಕ್ಕನ ಆಸ್ತಿ ಬೇಡ, ಏನೂ ಬೇಡ. ಈಗ ನಿಮ್ಮ ಅಕ್ಕನೂ ಇವಾಗ ಕೊಡಲ್ಲ ಅಂತ ಹೇಳದ್ಲ, ಬೇಡ, ಕೊಡಲಿಲ್ಲ ಅಂದರೆ ಅವಳೇ ಇಕ್ಕೆಂಬ್ಲೇಳು, ಅವಳ ಆಸ್ತಿ ಅವಳ ತಗೆ ಇರ್ಲೇಳು. ನಾವು ದುಡ್ದು ಸ್ವಂತ ಮಾಡೋದು ನೋಡ್ಬೇಕು. ಒಬ್ರು ಕೊಟ್ಟಿರೋದನ್ನ ಒಬ್ರು ಕೊಡ್ತಾರೆ ಅಂತ ಹೇಳಿ ನೆಚ್ಕೊಂಡಿರೋದು, ಒಬ್ರು ಕೊಡ್ತಾರೆ ಅಂತ ಕಾತ್ಕೊಂಡಿರೋದು, ಇದೆಲ್ಲ ಇಕ್ಕೆಮಕ್ಕೆ ಹೋಗ್ಬಾರ್ದು. ನಾವು ಚೆನ್ನಾಗಿ ದುಡ್ದು ನಾವು ಮುಂದಕ್ಕೆ ಬರ್ಬೇಕು, ನಮಗಿನ್ನ ಜಾಸ್ತಿನೇ ಸಂಪಾದನೆ ಮಾಡಿರಪ್ಪ ಅಂತ ಹೇಳಿ ಕೊಂಡಾಡ್ಬೇಕಕ್ಕ ನಮಗೆ. ನಾವು ಹಂಗಿರ್ಬೇಕು, ಮತ್ತೆ ಹಂಗಿರ್ಬೇಕು. ಅದಕ್ಕೇ ನೀನು ಇಲ್ಲಿ ನೋಡಿಲಿ, ಯಾವುದೇ ಕಾರಣಕ್ಕೂ ಏನು ಬಂದರೂ ಹೆದ್ರಿಕೆ ಬೇಡ. ಹ್ಞೂ ಹೆದ್ರಿಕೆ ಬೇಡ, ಧೈರ್ಯವಾಗಿ ನಿನ್ನ ಇಬ್ಬರಳನು ದುಡ್ಕೊಂಡು ಹೋಗೋದು ಕಲೀರಿ.
ಒಂದು ಸ್ವಲ್ಪ ದಿನ ಅಕ್ಕ, ಆಮೇಲೆ ಬಾಡಿಗೆ ಮನೆ ನೋಡಿಕೊಂಡು ಇರ್ತೀವಿ. ಇವಾಗ ಒಂದು ಒಂದು ವಾರ ಒಂದು ಹದಿನೈದು ದಿನ ದಿವಸಕ್ಕೆ ನಿಮ್ಮ ಮನೇಲಿ ಇರ್ತೀವಿ. ಆಮೇಲೆ ಬೇಕಾದರೆ ಬೇರೆ ಮನೆ ನೋಡ್ಕೊಂಡು ಹೋಗ್ತೀವಿ. ಎಲ್ಲ ಸ್ವಲ್ಪ ಸಂಪಾದನೆ ಮಾಡಿಕೊಂಡು ಸ್ವಲ್ಪ ಮನೆಗೆಲ್ಲ ರೇಷನ್ ತೊಗೊಂಡು ಮನೆಗೆಲ್ಲ ಸಾಮಾನು ಮಾಡಿಕೊಂಡು ಹೋಗ್ತೀವಕ್ಕ. ಹ್ಞೂ ನಮಗೇನು ಇರೋರಿಬ್ಬರಳೆ ಒಂದೆರಡು ಪಾತ್ರೆ, ಒಂದೆರಡು ಲೋಟ, ಎರಡು ತಟ್ಟೆ ಅಂಥವೆಲ್ಲ ತೊಗೊಂಬಂದ್ರೆ ಸಾಕು. ತಗೊಬಂದು ಹೆಂಗೋ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ತೀವಕ್ಕ. ಒಂದೆರಡು ದಿವಸ ಸುಧಾರಿಸು, ಇನ್ನೇನು ಮಾಡೋದು, ನಾವೀಗ ಬಂದಿದ್ದೀವಿ ಅಂದಮೇಲೆ ನೀನೇ ನಮ್ಮ ಕಷ್ಟಕ್ಕೆ ಆಗಿರೋದಕ್ಕ. ನಮ್ಮ ಕಷ್ಟದಲ್ಲಿ ನೀನು ಕೈ ಹಿಡ್ದಿದ್ಯಾ ಇಲ್ಲ ಅಂತಲ್ಲ. ಇವತ್ತು ನನಗೆ ತುಂಬ ಒಳ್ಳೇದು ಮಾಡಿದ್ಯಾ ಅಕ್ಕ. ನನ್ನ ಸ್ವಂತ ಅಕ್ಕ ಇದ್ದಿದ್ರೆ ನನಗೆ ಈ ರೀತಿ ನೋಡ್ಕೊಂತಾ ಇದ್ಲೋ ಇಲ್ವೋ ಗೊತ್ತಿಲ್ಲ, ನಮ್ಮ ಸ್ವಂತ ಅಕ್ಕನಿಗಿನ್ನ ಹೆಚ್ಚು ನೀನು. ಹ್ಞೂ ಇವತ್ತು ನಮ್ಮ ಸ್ವಂತ ಅಕ್ಕನೇ ನಾನು ನೋಡ್ಕೊಂಬ್ಲಿಲ್ಲ ಇವತ್ತು. ಅಲ್ಲ, ನಿನ್ನ ಜಾಗದಲ್ಲಿ ನಮ್ಮ ಸ್ವಂತ ಅಕ್ಕ ಇದ್ದಿದ್ರೆ ನಿನ್ನಂಗೆ ನೋಡ್ಕೊಂತಾ ಇರಲಿಲ್ಲ ಅಂತ ನಾನು ಹೇಳೋದು. ಇವತ್ತು ನೀನು ನನಗೆ ಎಷ್ಟು ಕಷ್ಟಕ್ಕಾಗಿದೆಯಾ, ನನ್ನ ಕಷ್ಟಕ್ಕೆ ಅಂದರೆ ನಿಜವಾಗ್ಲೂ ನನಗೂ ಸುಪ್ ನನಗೂ ವೈಷ್ಣುನಿಗೂ ತುಂಬ ಎಲ್ಪ್ ಮಾಡಿದ್ಯಾ ಅಕ್ಕ ಸುಪ್ಪಿ ಅಕ್ಕ, ನೀನು ತುಂಬ ಎಲ್ಪ್ ಮಾಡಿದ್ಯಾ. ಇವತ್ತು ನಿನ್ನ ನೆನೆಸ್ಕೋಬೇಕು, ನಿನ್ನ ಮರಿಬಾರ್ದಕ್ಕ. ನಿನ್ನ ನೆನೆಸ್ಕೊಂಡ್ರೆ ನನಗೆ ನಮ್ಗೆ ಇವತ್ತೊಂದು ತುತ್ತು ಅನ್ನ. ಹ್ಞೂ ನಿನ್ನ ನೆನೆಸ್ಕೊಂಬ್ಲಿಲ್ಲ ಅಂತಂದರೆ ನನಗೆ ದೇವರು ಒಂದು ತುತ್ತು ಅನ್ನ ಕೊಡೋದಿಲ್ಲ. ಹ್ಞೂ ನಮ್ಗೆ ಸ ಕಷ್ಟಕ್ಕೆ ಸಹಾಯ ಮಾಡ್ದಿರೋರು ಮಾಡಿರೋರ್ನ ನೆನೆಸ್ಕೋಬೇಕು ಯಾವತ್ತೇ ಆಗಲಿ. ಹ್ಞೂ ನೀನು ನಮಗೆ ಎಲ್ಲ ಕಷ್ಟದಲ್ಲೂ ಕೈ ಹಿಡ್ದಿದ್ಯಾ, ಆಗಿದೆಯಾ, ಎಲ್ಲದರಲ್ಲೂ ಸಹಾಯ ಮಾಡಿದ್ಯಾ ಅಕ್ಕ. ಹ್ಞೂ ಹಿಂಗೇ ಇವ್ರಿಗೆ ಎಲ್ಲರ ಕಣ್ಣೆದ್ರಿಗೂ ನಾವು ಚೆನ್ನಾಗಿರ್ಬೇಕು. ನಿಮ್ಮ ಮನೆಗೆ ಬಂದಿದ್ದೀವಿ, ನಿಮ್ಮ ನಿನ್ನ ಹೆಸ್ರು ಉಳಿಸ್ತೀವಕ್ಕ. ಹಿಂಗೆ ಇಂಥವ್ರ ಮದುವೆ ಮಾಡಿಸಿದ್ರು ನೋಡು ಅಂತ ಹೇಳಿ ಮಾತಾಡ್ತಾರಲ್ಲ ಜನ, ನಿನ್ನ ಹೆಸ್ರು ಉಳಿಸ್ಬೇಕಕ್ಕ. ಹ್ಞೂ ಸುಪ್ಪಿ ಅನ್ನೋರು ಮಾಡಿದ್ರು ತುಂಬ ಚೆನ್ನಾಗಿದ್ದಾರಪ್ಪ ಇಬ್ಬರೂ, ಹೆಂಗಿದಾರಪ್ಪ ಅಂತ ಹೇಳಿ ಜನ ನಮಗೆ ಕೊಂಡಾಡಬೇಕು, ಹಂಗಿರ್ಬೇಕು.
ಅದೇ ನಾನು ಹೇಳೋದು. ಹ್ಞೂ ಜನ ನಮಗೆ ಕೊಂಡಾಡಬೇಕು, ಹಂಗಿರ್ಬೇಕು. ನಾವು ಯಾವಾಗಲೂ ಅಷ್ಟೇ, ಇವತ್ತೇ ಅಲ್ಲ ಯಾವಾಗ್ಲೂ ನಾವು ಕೊಂಡಾಡಬೇಕು, ಜನ ನಮ್ಮ ನಾಲ್ಕು ಜನ ಹೊಗಳ್ಬೇಕು. ಹ್ಞೂ ಆ ರೀತಿ ಇರಬೇಕು. ನನ್ನ ಹೆಸ್ರು ಉಳಿಸಿದ್ರೆ ಸಾಕು ವೈಷ್ಣು, ನಾನು ಅದೇ ಹೇಳೋದು, ನನ್ನ ಹೆಸ್ರು ಉಳಿಸ್ಕೊಂಡು ಹೋಗು. ಈಗ ಸುಪ್ಪಿ ತಕ ಹೋಗಿ ಕೆಟ್ಲು, ಸುಪ್ಪಿ ತಕ ಹೋಗಿದ್ಲು, ಸುಪ್ಪಿ ತಕ ಹೋಗಿ ಸುಪ್ಪಿ ಬುದ್ಧಿ ಕಲ್ತವಳೆ, ಸುಪ್ಪಿ ಬುದ್ಧಿ ಕಲ್ತವಳೆ ಅಂತ ಮಾತಾಡ್ತಾರಲ್ಲ ಜನ, ಅವರ ಕಣ್ಣೆದ್ರಿಗೆಲ್ಲನ ನೀನು ಚೆನ್ನಾಗಿರ್ಬೇಕು. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಎಲ್ಲರ ಎದುರಿಗೂ ಇಲ್ಲೇ ಇದೇ ಊರಾಗೆ ಚೆನ್ನಾಗಿರ್ರಿ ನೀವು.
ಸರಿ ಆಯ್ತಕ್ಕ, ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದಮೇಲೆ ಚೆನ್ನಾಗಿರ್ತೀವಿ.
ಮಗಳು ಸುಪ್ಪಿ ಬಂದವಳೆ, ಎಲ್ಲಿಗೆ ಹೋಗಿದ್ದಮ್ಮ? ನಾಲ್ಕು ದಿನ ಕಾಣ್ತಿರ್ಲಿಲ್ಲ ಅವನು ಇಲ್ಲ ರಾಕಿನೂ. ಎಲ್ಲಿಗೆ ಹೋಗೋಣ? ವೈಷ್ಣೂರಿಗೆ ಹೋಗಿದ್ದೆ. ಹ್ಞೂ ಅಲ್ಲಿ ಅಲ್ಲ ಈ ಸುಗುಣನೂ ಈ ಕವನ ಬಂದು ಹಂಗೆ ಇಲ್ಲದೆಲ್ಲ ಹೇಳೋದು. ಇವ್ರ ಅಕ್ಕನ ಹತ್ರ ಪಾಪ ತರುಣನೂ ವೈಷ್ಣು ಹೆಂಗೋ ಇಬ್ರು ಮದುವೆ ಆಗ್ಯವ್ರೆ ಬಗ್ಗೆ ಅಂಟಿ ಇಂಥವೇ ತಂದಿಕ್ಕದು, ಇಂಥವು ಮಾಡಬಾರ್ದು ಅವರು. ಹ್ಞೂ ಅಲ್ಲ ಇಂಥವು ಹೇಳಕ್ ನಾಚಿಕೆಗಲ್ಲ ಅವ್ರಿಗೆ. ಅವರೆಲ್ಲಿ ಬಂದಿದ್ರು? ಮಗಳ ಪ್ರೀತಿ ಹೆರಿಗೆ ಆಗೈತೆ ಅಂತ ಹೇಳಿ ಅವರೆಲ್ಲ ಆಸ್ಪತ್ರೆಗೆ ಇದ್ದಾರೆ. ಹೌದೇನು ಎಂಥದ್ದು ಹೆರಿಗೆ ಆಗಿರೋದು ಆಂಟಿ? ಗಂಡು ಹುಡುಗ ಆಗೈತೆ. ಹ್ಞೂ ಗಂಡು ಹುಡುಗ ಹೆರಿಗೆ ಆಗೈತೆ ಕಣಮ್ಮು. ಗಂಡು ಹುಡುಗ ಆಗಿರೋದ್ರಿಂದನ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ಆಸ್ಪತ್ರೆಗೆ ಇದ್ದಾರೆ ಗಂಡು ಹುಡುಗ. ಹ್ಞೂ ಹೆಂಗೈತಂತ ಹೆಂಗೇನೆ ನೋಡಕ್ಕಂತ ಭಾಳ ಚೆನ್ನಾಗೈತಂತ. ಮೊನ್ನೆನೋ ಹುಷಾರಿರ್ಲಿಲ್ಲಂತೆ, ಚೆನ್ನಾಕತ್ತಂತೆ, ಆತ ಜಾಂಡೀಸ್ ಜಾಸ್ತಿ ಆಗಿತ್ತಂತೆ. ಆಗ್ಲಿ ಬಿಡು, ಏನು ದುಡ್ಡು ಮಸ್ತಾಗೈತೆ ತೋರಿಸ್ತಾರೆ. ಹ್ಞೂ ದುಡ್ಡು ಮಸ್ತಾಗೈತೆ, ಏನು ಬಿಡಪ್ಪ, ಏನು ಇಲ್ದಾನಾದರೆ ಬಡವ್ರಿಗೆ ಕಷ್ಟ ಕೊಡಬಾರ್ದು ಅಂದ್ರೆ ದೇವರು. ಹ್ಞೂ ದೇವ್ರು ಬಡವ್ರಿಗೆ ಕಷ್ಟ ಕೊಡಬಾರ್ದು. ಮಕ್ಕಳಲ್ಲ ಮಕ್ಕಳಿಗೆ ಹಂಗೆ ಅನ್ಬಾರ್ದು, ಸುಮ್ಮನೆ ಇರು. ಹ್ಞೂ ನೀನು ದುಡ್ಡು ಇರೋದೆಲ್ಲ ನಾವು ಹೋಗ್ಲಿ, ಅವ್ರದ್ದೆಲ್ಲ ನಾವು ಹೋಗ್ಲಿ, ಇವಾಗ ಮಕ್ಕಳಿಗೆ ಕಷ್ಟ ಕೊಡಬಾರ್ದು ದೇವರು. ಹ್ಞೂ ಏ ಚೆನ್ನಾಗೈತಂತ ಹೇಳು, ಎಲ್ಲ ಡಾಕ್ಟ್ರ್ ಹಂಗಂತ ಹೇಳೇವ್ರೆ, ಸುಮ್ಮನೆ ಚೆನ್ನಾಗೈತಂತ ಗನ್ಮಗೈದಾನಂತ ಅಲೇನು. ಹ್ಞೂ ಅವ್ರು ಓಟೋನು ದುಡ್ಡು ಮಾಡ್ಕೊಂಬಕ್ಕೆ ಅಷ್ಟೇ ಆಸ್ಪತ್ರೆಗೆ. ಹ್ಞೂ ದುಡ್ಡು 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 ಅಂತಿರ್ತಾರೆ, ದುಡ್ಡು ಮಾಡ್ಕೊಂಬಕ್ಕಾಗಿ ಹಂಗೆ ಮಾಡ್ತಾರೆ ಅಷ್ಟೇ.
ಇಲ್ಲೇ ಬಂದ್ವಿ ಆಂಟಿ, ಇನ್ಮೇಲಿಂದ ಇಲ್ಲೇ ಇರ್ತೀವಿ ನಾನು ವೈಷ್ಣು. ಇನ್ಮೇಲೆ ಯಾವಾಗ್ಲೂ ಇಲ್ಲೇ ಇರ್ತೀವಿ, ನಮ್ಮ ಊರಿಗೆ ಹೋಗಲ್ಲ.
ಹೌದೇನು? ಹ್ಞೂ ಸರಿ, ಸೆಣಕಿರಪ್ಪ, ಎಲ್ಲನಾತ ಯಾರನ ಸೆಣಕಿದ್ರೆ ಸಾಕು ಅಂತೀವಪ್ಪ ನಾವೇನು. ಹ್ಞೂ ಯಾರನ ತೊಟ್ನೇಲಿ ಚೆನ್ನಾಗಿದ್ರೆ ಸಾಕು, ಚೆನ್ನಾಗಿತ್ಕೊಂಡು ಹೋದ್ರೆ ಯಾರನ ಚೆನ್ನಾಗಿದ್ರೆ ನೋಡ್ಬೋದು. ಚೆನ್ನಾಗಿರ್ತಾರೆ ಬಿಡು ಬಗ್ಗೆ ಎಂಟು ಇನ್ಮೇಲಿಂದನ ಅವ್ರದ್ದೇನು ತೊಂದರೆ ಇಲ್ಲ. ಇಬ್ಬರಳು ಗಂಡ ಹೆಂಡ್ತಿ ಇಬ್ಬರಳು ಎಂತ ಚೆನ್ನಾಗಿ ಮಾಡ್ಕೊಂಡು ಉಣ್ಕೊಂಡು ಹೆಂಗಿರ್ತಾರೆ ಪಟ್ ನೋಡು. ಅವಳು ಯಾವ್ದಾನ ಕೆಲ್ಸಕ್ಕೆ ಹೋಗ್ತಾಳೆ, ಅವನು ಯಾವ್ದಾನ ಕೆಲ್ಸಕ್ಕೆ ಹೋಗ್ತಾನೆ, ಇಬ್ಬರಳನು ಕೆಲ್ಸಕ್ಕೆ ಹೋಗ್ಕೊಂಡು ಚೆನ್ನಾಗಿರ್ತಾರೆ. ಅವ್ನಿಗೂ ಮುಂಚೆ ಹೋಗ್ತಿದ್ನಲ್ಲ, ಅದಕ್ಕೆ ಹೋಗ್ತಾನೆ, ಅವ್ನಿಗೆ ಒಳ್ಳೆ ಕೆಲಸ ಐತೆ.
ನನಗಕ್ಕ ಒಂದು ತಿಂಗ್ಳಿಗೆ ಏನಲ್ಲ ಅಂದ್ರೆ ನನ್ನ ಕೆಲಸ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಮನ್ಸು ಮಾಡಿ ಏನಾರ ನಾನು ದುಡ್ದಿದ್ದೀನಿ ಅಂದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ದುಡ್ಡು ದುಡಿತೀನಿ. ಮನ್ಸು ಮಾಡಬೇಕಷ್ಟೇ ನನಗೆ. ನನಗೆ ಕೆಲಸ ಮಾಡೋಕ್ಕೆ ಮೂಡಿರಬೇಕು, ಮೂಡಿದ್ರೇ ನನಗೆಲ್ಲ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದರೆ ಯಾವ ಕೆಲಸ ಮಾಡೋಕ್ಕಾಗಲ್ಲ ನನಗೆ.
ಮನ್ಸಿರ್ಬೇಕು ಹೇಳಪ್ಪ. ಹ್ಞೂ ಯಾವ ಕೆಲಸ ಮಾಡ್ಬೇಕಂದ್ರೆ ಮನ್ಸು ಮುಖ್ಯ, ಧೈರ್ಯ ಮುಖ್ಯ. ಯಾವಾಗ್ಲೂ ನಾವು ಧೈರ್ಯವಾಗಿ ಇರಬೇಕು. ಹ್ಞೂ ಯಾವತ್ತೂ ಅಷ್ಟೇ, ನಾವು ಯಾವಾಗಲೂ ಧೈರ್ಯವಾಗಿರಬೇಕು ಸುಮ್ಮನೆ. ಅದಕ್ಕೇ ಬರೋದು ಬಂದಿದ್ದೀರಾ, ಚೆನ್ನಾಗಿ ಇಟ್ಕೊಂಡು ಹೋಗ್ರಿ, ಎಲ್ಲರ ಕಣ್ಣು ಮುಂದೆನೂ ನೀವು ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಅದಕ್ಕೆ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ ಬಿಡು. ಹ್ಞೂ ಯಾವುದೇನು ತೊಂದರೆ ಇಲ್ಲ, ಇವರು ಭಾಳ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ. ಆದರೆ ಗಂಡು ಹುಡ್ಗನ ಹೆಣ್ಣು ಹುಡುಗಿನ ಆಗಿರೋದು ಬಗ್ಗೆ ಗಂಡು ಹುಡುಗ ಅಂತೆ. ಹ್ಞೂ ಗಂಡು ಹುಡ್ಗ ಅಂತೆ, ಹೋಗಿ ನೋಡಕ್ಕೆ ನೀನು ಹೋಗ್ತೀಯೇ? ಏ ಇಲ್ಲ ಮತ್ತೆ ನಾನು ಯಾತಕ್ಕೆ ಹೋಗೋಣ? ಹಾಂ ಥಾ ನಾನು ಯಾತಕ್ಕೆ ನೋಡಕ್ಕೆ ಹೋಗ್ತೀನಿ ಆಂಟಿ, ನನ್ನ ಮೇಲೆ ಅವರೆಲ್ಲ ಇಷ್ಟೊಂದು ಕೇಡ್ ಬಯಸ್ತಾ ಇದ್ದಾರೆ ಅಂದಮೇಲೆ ಹಾಂ ಅದೇ ಹೋಗ್ಬೇಕು. ನಾನು ಈ ಕವನಂಗಾದರೆ ಹೋಗಲ್ಲ, ನಮ್ಮ ಪ್ರೀತಿ ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಒಳ್ಳೆಯವರು, ನೋಡಕ್ಕೆ ಹೋಗ್ತೀನಿ. ಹ್ಞೂ ನೋಡೋಣ, ಅದೆಲ್ಲ ನೋಡ್ಕೊಂಡು ಬರ್ತೀನಿ. ಇವಳು ಕವನ ಗಿರ್ಗೆ ಆದರೆ ನಾನೇನು ನೋಡಕ್ಕೆ ಹೋಗಲ್ಲ. ಅವಳಿಗೆ ಎದ್ಗೊದ್ದಂಗೆ ನಮ್ಮ ಪ್ರೀತಿ ಅತ್ತಿಗೆ ಹತ್ರ ಚೆನ್ನಾಗಿರ್ಬೇಕು ನಾನು. ಹ್ಞೂ ಹೋಗ್ತೀವಿ ಹೇಳು, ನೋಡ್ಕೊಂಬತ್ತೀವಿ ನಮ್ಮ ಪ್ರೀತಿ ಅತ್ತಿಗೆನ ನೋಡ್ಕೊಂಬತ್ತೀವಿ. ಪ್ರೀತಿ ಅತ್ತಿಗೆ ಒಳ್ಳೆಯವ್ರು ಕಣ್ ಬಗ್ಗೆ ಆಂಟಿ. ಹ್ಞೂ ಅವಳಂಗಲ್ಲ, ಇವಳು ಹುಟ್ಟು ಖ್ಯಾತೆ ಮಾರಿ ಒಳ್ಳೆಯವಳಲ್ಲ, ಖ್ಯಾತೆ ಅಂದರೆ ಖ್ಯಾತೆ, ಹುಟ್ಟು ಖ್ಯಾತೆ ಮಯ. ನೋಡಕ್ಕೆ ಹೋಗು, ಪ್ರೀತಿ ಒಳ್ಳೆಯವಳು, ಯಾರ ತಗೆ ಆಗಲಿ ಹಂಗೆಲ್ಲ ಜೋರಾಗಿ ಮಾತಾಡಲ್ಲ ಏನಿಲ್ಲ, ಭಾಳ ಒಳ್ಳೆಯವಳು. ಹ್ಞೂ ಪ್ರೀತಿ ಒಳ್ಳೆಯವಳು ಅಕ್ಕ, ಕವನಂಗಿನ ಪ್ರೀತಿ ಒಳ್ಳೆಯವಳು. ಹ್ಞೂ ಅಂದರೆ ಪಾಪ ಪ್ರೀತಿ ಮೆತ್ತ ಅನ್ಕಣಮ್ಮ. ಹ್ಞೂ ಅದಾಗತ್ತಿಗೆಲ್ಲ ಮನೆಗೆಲ್ಲ ನಿಭಾಯಿಸ್ಕೊಂಡು ಎಲ್ಲ ಅನುಸರಿಸ್ಕೊಂಡು ಮಾಡ್ಕೊಂಡು ಚೆನ್ನಾಗಿ ಹೋಗೈತಿ. ಹ್ಞೂ ಪ್ರೀತಿ ಒಳ್ಳೇದು ಹೇಳಂದ್ರೆ ಬಯಸ್ತಿ ಮರಗಿತ್ತು ನಮ್ಮ ಯಾರ ಮಗಳಾದ್ರೆ ನೀವತ್ತು ಸುಮ್ಮನೆ ಇವಾಗ ಮರೇಲೊಂದು ಮಾತಾಡಬಾರ್ದು ಮಾತಾಡಬಾರ್ದು. ಹ್ಞೂ ಪ್ರೀತಿ ಒಳ್ಳೆಯವಳು. ಹ್ಞೂ ಭಾಳ ಒಳ್ಳೆ ಹುಡುಗಿ ಕಣಮ್ಮ ಪ್ರೀತಿ.
ನೋಡ್ಕೊಂಬಂದ್ರೆ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಅದನ್ನೇ ಹಠ ಸಾಧಿಸ್ತಾ ಹೋದರೆ ಹಿಂಗೆ ಇರೋದೆಯ. ಅದಕ್ಕೆ ನೋಡ್ಕೊಂಬರೋದು ಹೋಗಿ. ಹ್ಞೂ ಒಂದು ಮಾತಾ ಮಾತಾಡಿಸ್ಕೊಂಡು ನೋಡ್ಕೊಂಬರೋದು, ಚೆನ್ನಾಗಿದ್ದೀರಾ ಹೇಗಿದ್ದೀರಾ ಏನು ಎತ್ತ ಅಂತೇಳಿ ಮಾತಾಡ್ಕೊಂಬಂದರೆ ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ಕೊಂಡು ಹೋಗೋದಷ್ಟೇ.
ನೋಡಿದ್ರಲ್ಲ ವೀಕ್ಷಕರು, ನಮ್ಮ ಪ್ರೀತಿ ಅದಕ್ಕೆ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಹೋಗ್ತೀವಿ, ನೋಡ್ಕೊಂಬರ್ತೀವಿ, ನೋಡೋಣ ಅದಿಲ್ಲ. ಹ್ಞೂ ಈ ಕವನಂಗಾದ್ರಂತೂ ನೋಡೋಕೆ ಹೋಗಲ್ಲ, ನಮ್ಮ ಪ್ರೀತಿ ಅದಕ್ಕೆ ಮಾತ್ರ ನೋಡೋಕೆ ಹೋಗ್ತೀನಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.